ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.
Yes, sir. Yes, teacher. Present, ma'am.
ಪ್ರೀತಿಯ ಮಕ್ಕಳೇ, ಈ ಕಲಿಕಾ ಕಾರ್ಯಕ್ರಮದ ಅಡಿಯಲ್ಲಿ ಐದನೇ ತರಗತಿಯ ಗಣಿತ ವಿಷಯದ ಎರಡನೇ ಅಧ್ಯಾಯದ ಒಂದನೇ ಅವಧಿಗೆ ನಿಮಗೆ ಪ್ರೀತಿಯ ಸ್ವಾಗತ. ಮಕ್ಕಳೇ, ನೀವೆಲ್ಲರೂ ಕಾತರದಿಂದ ಕಾಯ್ತಾ ಇದ್ದೀರಾ ಇವತ್ತೇನು ಹೊಸದು ತಿಳ್ಕೋಬಹುದು ಅಂತ ಅಲ್ವಾ? ಹಾಗಾದರೆ ಇನ್ನೇಕೆ ತಡ? ಪೆನ್ನು ಪುಸ್ತಕ ಎಲ್ಲ ನಿಮ್ಮ ಹತ್ರನೇ ಇಟ್ಕೊಂಡಿದ್ದೀರಾ ಅಲ್ವಾ? ಸರಿ ಮಕ್ಕಳೇ, ನಿಮಗೆಲ್ರಿಗೂ ನಿಮ್ಮ ಮನೆ ಮುಂದೆ ಏನಾದರೂ ಗಿಡಗಳು ಬೆಳೆಸಬೇಕು ಅಂದರೆ ತುಂಬ ಇಷ್ಟ ಅಲ್ವಾ? ಇಲ್ಲೋಡಿ, ಪುಟ್ಟಿ ತಮ್ಮ ಮನೆ ಅಂಗಳದಲ್ಲಿ ಬಿಟ್ಟಿರ್ತಕ್ಕಂಥ ಹೂಗಳನ್ನು ಅವಳು ಆ ದಿನ ಬಿಡಿಸ್ಬಿಟ್ಟು ಎಣಿಸ್ತಾ ಇದ್ಲು. ಹಾಗಾದರೆ ಪುಟ್ಟಿ ಹತ್ರ ಎಷ್ಟು ಹೂಗಳಿದೆ ಮಕ್ಕಳೇ? ಸರಿಯಾಗಿ ಹೇಳಿದ್ರಿ, ಐದು ಹೂಗಳು. ಅದೇ ದಿನ ಪುಟ್ಟಿಯ ಗೆಳತಿ, ಪಕ್ಕದ ಮನೆಯಲ್ಲಿರ್ತಕ್ಕಂಥ ಗೆಳತಿ ಕೂಡ ತಮ್ಮನೆ ಅಂಗಳದಲ್ಲಿ ಬಿಟ್ಟಿರ್ತಕ್ಕಂಥ ಹೂಗಳನ್ನು ಪುಟ್ಟಿಗೆ ನೀಡಿದ್ಲು. ಎಷ್ಟು ನೀಡಿದ್ಲು? ಸರಿಯಾಗಿ ಹೇಳಿದ್ರಿ, ನಾಲ್ಕು ಹೂಗಳನ್ನು ನೀಡಿದ್ಲು. ಹಾಗಾದರೆ ಯೋಚನೆ ಮಾಡ್ತಾ ಇದ್ದೀರಲ್ವಾ, ಇವಾಗ ಪುಟ್ಟಿ ಹತ್ರ ಇರ್ತಕ್ಕಂಥ ಹೂಗಳು ಒಟ್ಟು ಎಷ್ಟಾಯಿತು? ಸರಿಯಾಗಿ ಹೇಳಿದ್ರಿ ಮಕ್ಕಳ, ಪುಟ್ಟಿ ಹತ್ರ ಈಗ ಒಂಬತ್ತು ಹೂಗಳು ಆಯಿತು. ಹಾಗಾದರೆ ನಾವಿವಾಗ ಯಾವ ಪಾಠ ಮಾಡ್ತಾ ಇದ್ದೀವಿ? ಹಾಂ, ಈಗಾಗಲೇ ನಿಮಗೆ ಗೊತ್ತಾಗಿರಬೇಕು ಯಾವ ಪಾಠ ಮಾಡ್ತಾ ಇದ್ದೀವಿ ಅಂತ ಅಲ್ವಾ ಮಕ್ಕಳೇ? ಸರಿಯಾಗಿ ನೋಡಿ, ಐದನೇ ತರಗತಿ ಗಣಿತ ಪಠ್ಯಪುಸ್ತಕದ ಪುಟ ಸಂಖ್ಯೆ ಹದಿನಾರರಿಂದ ಇಪ್ಪತ್ನಾಲ್ಕರವರೆಗೆ ಸಂಕಲನ ಪಾಠವನ್ನು ಮಾಡ್ತಾ ಇದ್ದೀವಿ. ಹಾಗಾದರೆ ಸಂಕಲನ ಅಂದರೆ ಏನು? ನೀವು ಕಲ್ತ್ಕೊಂಡೇ ಬಂದಿರ್ತೀರಾ, ನಿಮ್ಗೆ ಆಗ್ಲೇ ಆಗಲೇ ಗೊತ್ತಾಗಿರುತ್ತೆ ನಿಮಗೆ ಏನಂತ. ಸಂಕಲನ ಅಂದರೆ ಕೂಡ್ಸೋದು, ಅಂದರೆ ಒಟ್ಟುಗೂಡ್ಸೋದು, ಸೇರಿಸೋದು. ಆದರೆ ಚಿಹ್ನೆ ಮರಿಬಾರ್ದು, ಸಂಕಲನದ ಚಿಹ್ನೆ ಪ್ಲಸ್. ನಾವು ಯಾವ್ಯಾವ ಸಂಖ್ಯೆಗಳನ್ನು ಅಥವಾ ಯಾವ್ಯಾವ ವಸ್ತುಗಳನ್ನು ಸಂಕಲನ ಮಾಡ್ತೀವೋ ಅದನ್ನು ಸಂಕಲ್ಯ ಮತ್ತು ಸಂಕಲಕ ಅಂತ ಕರಿತೀವಿ. ಮತ್ತು ಒಟ್ಟು ಮಾಡಾದ್ಮೇಲೆ ಬಂದಿರತಕ್ಕಂಥ ಉತ್ತರವನ್ನು ನಾವು ಮೊತ್ತ ಅಂತ ಹೇಳ್ತೇವೆ. ಹಾಗಾದರೆ ಪುಟ್ಟಿ ಮೊದಲು ಪುಟ್ಟಿ ಬಳಿ ಇರ್ತಕ್ಕಂಥ ಹೂಗಳು ಐದು, ಇದನ್ನು ಸಂಕಲ್ಯ ಅಂತ ಕರಿತೀವಿ. ಪುಟ್ಟಿಯ ಗೆಳತಿ ಕೊಟ್ಟಿರ್ತಕ್ಕಂಥ ಹೂಗಳು ನಾಲ್ಕು, ಇದನ್ನು ಸಂಕಲಕ ಅಂತ ಕರಿತೀವಿ. ಹಾಗಾದರೆ ಒಟ್ಟು ಸೇರ್ಸಾದ್ಮೇಲೆ ಬಂದಿರತಕ್ಕಂಥ ಉತ್ತರ ಒಂಬತ್ತು, ಇದನ್ನ ಮೊತ್ತ ಅಂತ ಕರಿತೇವೆ. ಹೌದಲ್ವಾ ಮಕ್ಕಳೇ?
ಮಕ್ಕಳೇ,
ಯಾವುದೇ ಎರಡು ಸಂಖ್ಯೆಗಳ ಮೊತ್ತ ಹತ್ತು ಅಥವಾ ಹತ್ತಕ್ಕಿಂತ ಕಡಿಮೆ ಇರ್ತಕ್ಕಂಥದ್ದನ್ನು ತೋರಿಸುವಂಥ ಒಂದು ಮಾದರಿ ಇದು. ಇಲ್ಲಿ ಇಲ್ಲಿ ನೋಡಿ, ಮೊತ್ತ ಹತ್ತು ಬರಬೇಕು ಅಂದರೆ ಏನೇನೆಲ್ಲ ಸ ಕೂಡಿಸಿದ್ರೆ, ಯಾವ ಎರಡು ಸಂಖ್ಯೆಗಳನ್ನು ಕೂಡಿಸಿದ್ರೆ ಹತ್ತು ಬರುತ್ತೆ ನೋಡಿ. ಒಂಬತ್ತು ಒಂದು ಹತ್ತು, ಎಂಟು ಎರಡು ಹತ್ತು, ಏಳು ಮೂರು ಹತ್ತು, ಆರು ನಾಲ್ಕು ಹತ್ತು, ಹೀಗೆ ಸೊನ್ನೆ ಹತ್ತು ಹತ್ತು. ನಿಮ್ಮ ನಿಮಗೆ ಉತ್ತರ ಒಂಬತ್ತು ಬರಬೇಕು ಅಂತ ಇಟ್ಕೊಳ್ಳಿ. ಈಗ ಎಂಟು ಒಂದು ಒಂಬತ್ತು, ಏಳು ಎರಡು ಒಂಬತ್ತು, ಆರು ಮೂರು ಒಂಬತ್ತು, ಐದು ನಾಲ್ಕು ಒಂಬತ್ತು, ನಾಲ್ಕು ಐದು ಒಂಬತ್ತು, ಮೂರು ಆರು ಒಂಬತ್ತು, ಎರಡು ಏಳು ಒಂಬತ್ತು, ಒಂದು ಎಂಟು ಒಂಬತ್ತು, ಸೊನ್ನೆ ಒಂದು ಒಂಬತ್ತು. ಹಾಗೆ ನಿಮಗೆ ಮೂರು ನಾಲ್ಕು ಕೂಡಿಸಿದ್ರೆ ಎಷ್ಟು ಬರಬೇಕು? ಇಲ್ಲಿ ತೋರಿಸ್ತಾ ಇದೆ ಉತ್ತರ ಏಳು. ಹೀಗೆ ನೀವು ಯಾವುದೇ ಎರಡು ಸಂಖ್ಯೆಗಳನ್ನು ಕೂಡಿಸಿದ್ರೆ ಮೊತ್ತ ಎಷ್ಟು ಬರುತ್ತೆ ಅನ್ನೋದನ್ನು ಸುಲಭವಾಗಿ ಹತ್ತು ಮತ್ತು ಹತ್ತರ ಒಳಗಿನ ಮೊತ್ತವನ್ನು ತೋರಿಸೋದಕ್ಕೆ ಈ ಒಂದು ಮಾದರಿ ನಿಮಗೆ ಸಹಾಯ ಮಾಡುತ್ತೆ. ಇದನ್ನು ಅಭ್ಯಾಸ ಮಾಡಿಕೊಂಡ್ರೆ ನೀವು ಸುಲಭವಾಗಿ ಸಂಕಲನವನ್ನು ಬಹಳ ಬೇಗ ಮಾಡಬಹುದು. ನೀವು ಹಿಂದಿನ ತರಗತಿಗಳಲ್ಲಿ ಅಂದರೆ ನಾಲ್ಕನೇ ತರಗತಿಯಲ್ಲಿ ಸ್ಥಾನಬೆಲೆ ಕೋಷ್ಟಕದಲ್ಲಿ ನೀವು ಸಾವಿರ ಸ್ಥಾನದವರೆಗಿನ ಸಂಖ್ಯೆಗಳನ್ನು ಸಂಕಲನ ಮಾಡೋದನ್ನು ಕಲ್ತಿದ್ದೀರಾ. ಆದರೂ ಮತ್ತೊಮ್ಮೆ ನಿಮಗೆ ಪುನರಾವರ್ತನೆ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಬಿಡಿ ಹತ್ತು, ನೂರು, ಸಾವಿರ. ನೀವಿಲ್ಲಿ ತಿಳ್ಕೊಬೇಕಾಗಿರೋದೇನು? ಬಿಡಿಗಿಂತಲೂ ಹತ್ತು ಪಟ್ಟು ಹತ್ತರ ಸ್ಥಾನ ದೊಡ್ಡದು, ಹತ್ತಕ್ಕಿಂತಲೂ ಹತ್ತು ಪಟ್ಟು ನೂರರ ಸ್ಥಾನ ದೊಡ್ಡದು, ಹಾಗೆ ನೂರಕ್ಕಿಂತಲೂ ಹತ್ತು ಪಟ್ಟು ಸಾವಿರ ಸ್ಥಾನ ದೊಡ್ಡದು. ಈ ಸಂಖ್ಯೆಗಳನ್ನು ನೀವು ತುಂಬ ಚೆನ್ನಾಗೇ ಸಂಕಲನ ಮಾಡಿದ್ದೀರಾ. ಹಾಗಾದರೆ ಎಷ್ಟು ಚೆನ್ನಾಗಿ ನೀವು ಕಲ್ತಿದ್ದನ್ನ ನೆನಪಲ್ಲಿಟ್ಕೊಂಡು ಸಂಕಲನ ಮಾಡ್ತೀರಾ ಅಂತ ನೋಡೋಣವಾ? ನೋಡಿ ಮಕ್ಕಳ, ಇಲ್ಲಿ ಹಲವಾರು ವಸ್ತುಗಳಿವೆ. ಮಿಕ್ಸಿ ಇದೆ. ಮಿಕ್ಸಿಯ ಬೆಲೆ ಎರಡು ಸಾವಿರದ ಆರುನೂರು ರೂಪಾಯಿಗಳು. ಹಾಗೆ ಇಲ್ಲಿ ಕಾಫಿ ಕಪ್ಗಳ ಸೆಟ್ ಇದೆ, ಇದರ ಬೆಲೆ ಮುನ್ನೂರ ಐವತ್ತು. ಹಾಗಾದರೆ ಥಟ್ ಅಂತ ಇವೆರಡರ ಮೊತ್ತ ತಿಳಿಸ್ತೀರಾ ಮಕ್ಕಳೇ? ಆದರೆ ಜ್ಞಾಪಕದಲ್ಲಿಟ್ಕೊಳ್ಳಿ, ಯಾವಾಗಲೇ ನಾವು ಬೇಗ ಬೇಗ ಮಾಡಬೇಕು ಅಂಥೇಳಿ ಸ್ಥಾನ ವ್ಯತ್ಯಾಸ ಮಾಡಿ ಸಂಕಲನ ಮಾಡೋದು ಅಂದರೆ ಕೂಡ್ಸೋದ್ರಲ್ಲಿ ತಪ್ಪು ಮಾಡಬಾರ್ದು ಅಲ್ವಾ? ಹಾಗಾದರೆ ಫಸ್ಟ್ ಏನು ಮಾಡಬೇಕು? ಆ ಸಂಖ್ಯೆಗಳನ್ನು ನಾವು ಸ್ಥಾನಕ್ಕೆ ಸರಿಯಾಗಿ ಬರಿತಾ ಹೋಗಬೇಕು. ಹಾಗಾದರೆ ಎರಡು ಸಾವಿರದ ಆರುನೂರರಲ್ಲಿ ಬಿಡಿ ಸ್ಥಾನಕ್ಕೆ ಏನು ಬರಬೇಕು? ಸೊನ್ನೆ, ಹತ್ತನೇ ಸ್ಥಾನಕ್ಕೂ ಸೊನ್ನೆ, ನೂರನೇ ಸ್ಥಾನಕ್ಕೆ ಆರು, ಹಾಗೆ ಸಾವಿರ ಸ್ಥಾನಕ್ಕೆ ಎರಡು. ಹಾಗೆ ಎರಡನೇ ಸಂಖ್ಯೆ ಮುನ್ನೂರ ಐವತ್ತರಲ್ಲಿ ಬಿಡಿ ಸ್ಥಾನಕ್ಕೆ ಏನು ಬರಬೇಕು ಮಕ್ಕಳ? ಸರಿಯಾಗಿ ಹೇಳಿದ್ರಿ, ಸೊನ್ನೆ, ಹತ್ತನೇ ಸ್ಥಾನಕ್ಕೆ ಐದು ಮತ್ತು ನೂರನೇ ಸ್ಥಾನಕ್ಕೆ ಮೂರು. ಈಗ ಸ್ಥಾನದ ಸರಿಯಾಗಿ ನೀವು ಕೂಡಿಸ್ತಾ ಬಂದರೆ ನಿಮ್ಮ ಉತ್ತರ ಕರೆಕ್ಟಾಗಿ ಬಂದ್ಬಿಡತ್ತೆ. ಕೂಡಿಸಿ ಬಿಡಿ ಸ್ಥಾನಕ್ಕೆ ಉತ್ತರ ಎಷ್ಟು? ಸೊನ್ನೆ, ಹತ್ತನೇ ಸ್ಥಾನಕ್ಕೆ ಐದು, ನೂರನೇ ಸ್ಥಾನಕ್ಕೆ ಒಂಬತ್ತು, ಹಾಗೆ ಸಾವಿರ ಸ್ಥಾನಕ್ಕೆ ಎರಡು. ಎಲ್ರಿಗೂ ಇಷ್ಟೇ ಉತ್ತರ ಬಂತು ಅಂತ ಅಂದ್ಕೊಂಡಿದ್ದೀನಿ ಅಲ್ವಾ ಮಕ್ಕಳೇ? ಕೂಡಿಸಿದ್ರಲ್ವಾ? Very good. ಸಂಖ್ಯೆಗಳನ್ನೇನೋ ಕೊಟ್ಬಿಟ್ರೆ ಕೂಡಿಸ್ಬಿಡ್ತೀರಿ, ಆದರೆ ಇಲ್ಲಿ ಹೇಳಿಕೆ ಸಮಸ್ಯೆ ಅಂದರೆ ವಾಕ್ಯ ರೂಪದಲ್ಲಿ ಸಮಸ್ಯೆ ಕೊಟ್ಟಿದ್ದಾರೆ. ನೀವೇನು ಮಾಡಬೇಕು? ಮೊದಲನೇದಾಗಿ ಈ ವಾಕ್ಯ ರೂಪದ ಸಮಸ್ಯೆ ನೋಡಿದ ತಕ್ಷಣ ಹೆದರಬಾರ್ದು. ಇದೇನು ನಾಲ್ಕೈದು ಲೈನ್ ಕೊಟ್ಟಿದ್ದಾರೆ, ಯಾರಪ್ಪ ಓದ್ತಾರೆ? ಹ್ಞೂ, ಇದು ತುಂಬ ಸುಲಭ ಇರುತ್ತೆ. ನಮ್ಮ ನಿತ್ಯ ಜೀವನದಲ್ಲಿ ನಡೆಯುವಂಥ ವಿಷಯಗಳನ್ನೇ ಕೊಟ್ಟಿರ್ತಾರೆ ಅವರು, ಹೌದಾ? ಸೊ ಮೊದಲನೇದಾಗಿ ಏನು ಮಾಡಬೇಕು? ಈ ಹೇಳಿಕೆ ಸಮಸ್ಯೆಗಳನ್ನು ಸರಿಯಾಗಿ ಓದ್ಕೊಂಡು ಅರ್ಥೈಸ್ಕೋಬೇಕು. ಒಂದು ಬಿಟ್ಟು ಎರಡು ಸರಿ ಓದ್ಕೊಳ್ಳಿ. ಓದ್ಕೊಂಬಿಟ್ಟು ಏನು ಕೊಟ್ಟಿದ್ದಾರೆ, ಏನು ಮಾಡಬೇಕು ಅಂತ ತಿಳ್ಕೊಳ್ಳಿ. ಓದೋಣವಾ ಹಾಗಾದರೆ? ಒಂದು ಹಳ್ಳಿಯ ಜನಸಂಖ್ಯೆಯು ಮೂರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು, ಇನ್ನೊಂದು ಹಳ್ಳಿಯ ಜನಸಂಖ್ಯೆಯು ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತ್ಮೂರು. ಹಾಗಾದರೆ ಆ ಎರಡೂ ಹಳ್ಳಿಗಳ ಒಟ್ಟು ಜನಸಂಖ್ಯೆಯನ್ನು ನೀವು ಕಂಡುಹಿಡಿಬೇಕು. ಹಾಗಾದರೆ ಏನು ಮಾಡಬೇಕು? ಈ ಎರಡೂ ಹಳ್ಳಿಗಳ ಜನಸಂಖ್ಯೆಗಳನ್ನು ನೀವು ಸೇರಿಸಿ, ಅಂದರೆ ಸಂಕಲನ ಮಾಡಿ ಮೊತ್ತವನ್ನು ತಿಳಿಸ್ಬೇಕು ಅಲ್ವಾ? ಹಾಗಾದರೆ ಇದನ್ನು ಸುಲಭವಾಗಿ ಮಾಡೋದಕ್ಕೆ ನಾವೊಂದು ಚಟುವಟಿಕೆ ನೋ ನೋಡ್ಕೊಂಬರೋಣವಾ?
ಮಕ್ಕಳೇ, ನೀವು ಈಗಾಗಲೇ ನಾಲ್ಕಂಕಿ ಸಂಖ್ಯೆಗಳ ಸಂಕಲನವನ್ನು ಕಲ್ತಿದ್ದೀರಾ. ಇನ್ನೂ ಸುಲಭವಾಗಿ ಹೇಗೆ ನಾವು ಬೇ ಬಹಳ ಬೇಗ ಮಾಡಬೇಕು ಅನ್ನೋದಾದರೆ, ಮೊದಲು ಸಂಖ್ಯೆಗಳನ್ನು ಸರಿಯಾಗಿ ಓದ್ಕೊಂಡು ಅದನ್ನು ಸ್ಥಾನ ಬೆಲೆಗೆ ಸರಿಯಾಗಿ ಬರ್ಕೊಳ್ಳೋಣ. ಹಾಗಾದರೆ ಇಲ್ಲಿ ಎರಡು ಸಂಖ್ಯೆಗಳು ಯಾವ್ಯಾವ್ದಪ್ಪ ಅಂದರೆ ಮೂರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ಹಾಗೆ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತ್ಮೂರು. ಈಗ ಈ ಎರಡು ಸಂಖ್ಯೆಗಳನ್ನು ನಾವು ಮೂ ಸ್ಥಾನ ಬೆಲೆಗೆ ಸರಿಯಾಗಿ ಬರ್ಕೊಂಡಿದ್ದೀವಿ. ನೋಡಿ, ನಾನು ಸುಲಭವಾಗಿ ಸಂಖ್ಯೆಗಳನ್ನು ಕೂಡೋದಕ್ಕೆ ಕಾರ್ಡ್ಗಳನ್ನು ಬಳಸ್ತಾ ಇದ್ದೀನಿ. ಒಂದರ ಕಾರ್ಡು, ಹತ್ತರ ಕಾರ್ಡು, ನೂರರ ಕಾರ್ಡು, ಸಾವಿರದ ಇದು ಕಾರ್ಡು. ನೀವಿಲ್ಲಿ ಗಮನಿಸಬೇಕು, ಒಂದರ ಹತ್ತು ಕಾರ್ಡ್ ಆದರೆ ಅದು ಹತ್ತರ ಒಂದು ಕಾರ್ಡ್ಗೆ ಸಮ, ಹಾಗೆ ಹತ್ತರ ಹತ್ತು ಕಾರ್ಡು ನೂರರ ಒಂದು ಕಾರ್ಡ್ಗೆ ಸಮ, ಹಾಗೆ ನೂರರ ಹತ್ತು ಕಾರ್ಡು ಸಾವಿರದ ಒಂದು ಕಾರ್ಡ್ಗೆ ಸಮ.
ಸರಿ, ಈಗ ನಾವು ಸಂಖ್ಯೆಗಳಿಗೆ ಅನುಗುಣವಾಗಿ ಸಂಕಲನವನ್ನು ಮಾಡೋಣ. ಮೊದಲನೇದು ಬಿಡಿ, ಮೊದಲನೇ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಎಷ್ಟು ಸಂಖ್ಯೆ ಅಂಕೆ ಎಷ್ಟಿದೆ? ಒಂಬತ್ತು. ಹಾಗಾದರೆ ನಾವು ಒಂದರ ಎಷ್ಟು ಕಾರ್ಡ್ಗಳನ್ನು ತಗೋಬೇಕು? ಸರಿಯಾಗಿ ಹೇಳಿದ್ರಿ, ಒಂಬತ್ತು ಕಾರ್ಡ್ಗಳನ್ನು ತಗೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಸರಿಯಾಗಿ ಹೇಳಿದ್ರಿ. ಈಗ ಹತ್ತರ ಎಂಟು ಕಾರ್ಡ್ಗಳನ್ನು ನಾವು ತಗೊಳ್ಳೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಹಾಗೆ ನೂರರ ಮೂರು ಕಾರ್ಡ್ಗಳನ್ನು ತಗೊಳ್ಳೋಣ. ಒಂದು, ಎರಡು, ಮೂರು. ಸಾವಿರದ್ದು ಕೂಡ ನೂರು ಕಾರ್ಡ್ ಮೂರು ಕಾರ್ಡ್ಗಳನ್ನು ತಗೊಳ್ಳೋಣ. ಒಂದು, ಎರಡು, ಮೂರು. ಹಾಗಾದರೆ ಇಲ್ಲಿ ನಾವೇನು ಮಾಡಿದ್ವಿ? ಮೊದಲನೇ ಸಂಖ್ಯೆಗೆ ಅನುಗುಣವಾಗಿ ಸಂಖ್ಯಾ ಕಾರ್ಡ್ಗಳನ್ನು ಹಾಕ್ತಾ ಹೋದ್ವಿ. ಈಗ ಎರಡನೇ ಸಂಖ್ಯೆಗೆ ಅನುಗುಣವಾಗಿ ಹಾಕ್ತಾ ಹೋಗಬೇಕು. ಬಿಡಿ ಸ್ಥಾನದಲ್ಲಿ ಮೂರು ಕಾರ್ಡ್ಗಳು ನೋಡಿ, ಒಂದು, ಎರಡು, ಮೂರು. ಹತ್ತನೇ ಸ್ಥಾನದಲ್ಲಿ ಒಂಬತ್ತು ಕಾರ್ಡುಗಳು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಹಾಗೆ ನೂರನೇ ಸ್ಥಾನದಲ್ಲಿ ಎಂಟು ಕಾರ್ಡ್ಗಳು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಹಾಗೆ ಸಾವಿರ ಸ್ಥಾನದಲ್ಲಿ ನಾಲ್ಕು ಕಾರ್ಡುಗಳು. ಒಂದು, ಎರಡು, ಮೂರು, ನಾಲ್ಕು. ಈಗ ಸಂಖ್ಯೆಗೆ ಅನುಗುಣವಾಗಿ ಎಲ್ಲ ಕಾರ್ಡುಗಳನ್ನು ಸೇರಿಸ್ತಾ ಬಂದ್ವಿ. ಈಗ ಒಟ್ಟಾಗಿ ಎಣಿಸೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ನೋಡಿ ಮಕ್ಕಳ, ಯಾವುದೇ ಸ್ಥಾನದಲ್ಲಿ ಹತ್ತು ಮತ್ತು ಹತ್ತಕ್ಕಿಂತ ಜಾಸ್ತಿ ಬಂದರೆ ಈ ಹತ್ತುಗಳನ್ನು ಹತ್ತು ಒಂದುಗಳ ಬದಲಾಗಿ ಒಂದು ಹತ್ತನ್ನು ತಗೋಬಹುದು ಅಂತ ನಿಮಗೆ ಈಗಾಗಲೇ ಗೊತ್ತಿದೆ. ನಾವು ಇದನ್ನು ದಶಕ ತಗೊಳ್ಳುವುದು ಅಂತ ಹೇಳ್ತೀವಿ. ಹತ್ತು ಒಂದುಗಳ ಬದಲಾಗಿ ಒಂದು ಹತ್ತನ್ನು ನಾವು ಇದಕ್ಕೆ ಸೇರಿಸ್ಕೊಂಡ್ವಿ, ಅಂದರೆ ದಶಕ ಕೊಟ್ವಿ. ಈಗ ಇದನ್ನು ಎಣಿಸ್ಕೊಳ್ಳೋಣ. ಹತ್ತರ ಸ್ಥಾನದಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು. ಈಗ ನೋಡಿ, ಈ ಹತ್ತು ಕಾರ್ಡ್ಗಳು, ಹತ್ತರ ಹತ್ತು ಕಾರ್ಡ್ಗಳ ಬದಲಾಗಿ ನೂರರ ಒಂದು ಕಾರ್ಡಾಗಿ ನಾವು ದಶಕ ತಗೊಂಡ್ವಿ. ಅದನ್ನು ನೂರರ ಸ್ಥಾನಕ್ಕೆ ಹಾಕ್ತೀವಿ. ಈಗ ನೂರರ ಸ್ಥಾನದ ಕಾರ್ಡ್ಗಳನ್ನು ಎಣಿಸ್ಕೊಳ್ಳೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಆದರೆ ಇಲ್ಲೂ ಕೂಡ ಹತ್ತಕ್ಕಿಂತ ಜಾಸ್ತಿ ಬಂದಿದೆ. ಹಾಗಾಗಿ ಇಲ್ಲಿ ಹತ್ತು ಕಾರ್ಡ್ಗಳ ಬದಲಾಗಿ ನಾವೇನು ಮಾಡ್ತೀವಿ, ಸಾವಿರದ ಒಂದು ಕಾರ್ಡಾಗಿ ದಶಕವನ್ನು ತಗೊಂಡ್ವಿ. ಇದು ತಗೊಂಡು ಸಾವಿರ ಸ್ಥಾನಕ್ಕೆ ಹಾಕಿದ್ವಿ. ಈಗ ಸಾವಿರ ಸ್ಥಾನದಲ್ಲಿ ಒಟ್ಟು ಎಷ್ಟಿದೆ ಎಣಿಸಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಹಾಗಾದರೆ ನಮಗೆ ಬಂದಿರೋ ಉತ್ತರ ಎಷ್ಟು ಮಕ್ಕಳೇ? ಸಾವಿರದ ಕಾರ್ಡ್ಗಳು ಎಂಟಿದೆ, ನೂರರ ಕಾರ್ಡುಗಳು ಎರಡಿದೆ, ಹತ್ತರ ಕಾರ್ಡುಗಳು ಎಂಟು ಅಂತ ಆಗಲೇ ಎಣಿಸಿದ್ವಿ, ಎಂಟಿದೆ, ಮತ್ತು ಬಿಡಿಗಳ ಕಾರ್ಡು ಎರಡಿದೆ. ಹಾಗಾಗಿ ನಮ್ಮ ಉತ್ತರ ಎಷ್ಟಪ್ಪ? ಬಿಡಿ ಸ್ಥಾನದಲ್ಲಿ ಎರಡು, ಹತ್ತನೇ ಸ್ಥಾನದಲ್ಲಿ ಎಂಟು, ನೂರನೇ ಸ್ಥಾನದಲ್ಲಿ ಎರಡು, ಸಾವಿರ ಸ್ಥಾನದಲ್ಲಿ ಎಂಟು. ಈಗ ನಿಮಗೆ ಸಂಕಲನ ಕ್ರಿಯೆ ಸುಲಭವಾಗಿ ಅರ್ಥ ಆಗಿದೆ ಅಲ್ವಾ ಮಕ್ಕಳೇ?
ಚಟುವಟಿಕೆಯನ್ನು ನೋಡಿದ್ರಲ್ವಾ ಮಕ್ಕಳೇ? ಈಗ ಅದನ್ನೇ ನಾವು ಸ್ಥಾನದ ಪ್ರಕಾರ ಬರೆಯೋದಾದರೆ ಹೀಗೆ ಬರುತ್ತೆ. ಮೂರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ಮೊದಲನೇ ಸಂಖ್ಯೆ, ಎರಡನೇ ಸಂಖ್ಯೆ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತ್ಮೂರು. ಹಾಗಾದರೆ ಆ ಎರಡೂ ಸಂಖ್ಯೆಗಳ ಮೊತ್ತ ಎಂಟು ಸಾವಿರದ ಇನ್ನೂರ ಎಂಬತ್ತೆರಡು. ನೋಡಿ, ಯಾವತ್ತಿಗೂ ಮರಿಬಾರ್ದು. ಕೆಲವು ಮಕ್ಕಳು ಸಂಖ್ಯೆಗಳನ್ನು ಅದಕ್ಕೆ ಸ್ಥಾನಕ್ಕೆ ಸರಿಯಾಗಿ ಬರ್ಕೊಳ್ದೆ ಮೊತ್ತವನ್ನು ತಪ್ಪು ಕಂಡು ಹಿಡಿದು ಬಿಡ್ತೀರಾ, ಲೆಕ್ಕವನ್ನು ತಪ್ಪು ಮಾಡ್ತೀರಾ. ಯಾವಾಗಲೂ ಸ್ಥಾನದ ಸರಿಯಾಗಿ ಬರ್ಕೊಂಡು ಮೊತ್ತವನ್ನು ಸರಿಯಾಗಿ ಕಂಡು ಹಿಡೀರಿ ಮಕ್ಕಳ.
ಕಂಡು ಹಿಡಿದ್ಮೇಲೆ ಅಷ್ಟೇ ಬರೆದ್ರೆ ಸಾಕಾಗಲ್ಲ, ಅವರು ಹೇಳಿಕೆ ಸಮಸ್ಯೆ ತಾನೇ ಕೊಟ್ಟಿದ್ದು. ನಾವೇನು ಮಾಡಬೇಕು? ವಾಕ್ಯ ರೂಪದಲ್ಲಿನೇ ನಾವು ಅದರ ಪರಿಹಾರವನ್ನು ಬರಿಬೇಕು. ಹಾಗಾದರೆ ಆ ಸಮಸ್ಯೆಯ ಪರಿಹಾರ, ಮೊದಲನೇ ಹಳ್ಳಿಯ ಜನಸಂಖ್ಯೆ ಮೂರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು, ಎರಡನೇ ಹಳ್ಳಿಯ ಜನಸಂಖ್ಯೆ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತ್ಮೂರು. ಹಾಗೆ ಆ ಎರಡೂ ಹಳ್ಳಿಗಳ ಒಟ್ಟು ಜನಸಂಖ್ಯೆ ಎಷ್ಟಪ್ಪ? ಎಂಟು ಸಾವಿರದ ಇನ್ನೂರ ಎಂಬತ್ತೆರಡು. ಆಗಲೇ ನೀವು ಬರ್ಕೊಂಡ್ರಲ್ವಾ, ಅದನ್ನು ಕೂಡ ತೋರಿಸ್ಬೇಕು. ಮಕ್ಕಳೇ, ರಾಜು ರಾಜುಗೆ ಅವ್ರ ತಂದೆ ಒಂದು ಸೈಕಲನ್ನು ಕೊಡಿಸಿದ್ರು. ಆ ಸೈಕಲ್ನ ಬೆಲೆ ಎಷ್ಟಪ್ಪ ಅಂದರೆ ಹನ್ನೆರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿಗಳು. ರಾಜು ನಾಲ್ಕಂಕೆ ಸಂಖ್ಯೆಗಳ ಸಂಕಲನ ಏನೋ ಮಾಡಿಬಿಡ್ತಾ ಇದ್ದ. ಈಗ ಇದು ಎಷ್ಟು ಅಂಕೆ ಸಂಖ್ಯೆ ಇದು? ಹಾಂ, ಐದು ಅಂಕಿ ಸಂಖ್ಯೆ. ನಿಮಗೆ ಈಗಾಗಲೇ ಒಂದನೇ ಅಧ್ಯಾಯದಲ್ಲಿ ಐದು ಅಂಕಿ ಸಂಖ್ಯೆಗಳ ಪರಿಚಯ ಆಗಿದೆ. ರಾಜುಗೆ ಅನುಮಾನ ಮೂಡ್ತು, ಈ ತರಹ ಐದಂಕಿ ಸಂಖ್ಯೆಗಳ ಸಂಕಲನ ಕೂಡ ನಾವು ಮಾಡಬಹುದಲ್ವಾ? ಹೇಗೆ ಮಾಡ್ಬೋದು? ಏನಾದರೂ ಕಷ್ಟ ಆದರೆ ಅನುಮಾನನ ಹೇಗೆ ಪರಿಹರಿಸ್ಕೋಬೋದು ಅಂತ ಅವನಿಗೆ ಅನುಮಾನ ಬಂತು. ಹಾಗಾದರೆ ನೋಡೋಣವಾ ಹೇಗೆ ಮಾಡ್ಬೋದು, ಐದಂಕಿ ಸಂಖ್ಯೆಗಳ ಸಂಕಲನ ಹೇಗೆ ಮಾಡ್ಬೋದು ಅಂತ. ಮಕ್ಕಳ, ಐದಂಕಿ ಸಂಖ್ಯೆಗಳ ಸ್ಥಾನ ಬೆಲೆ ಕೋಷ್ಟಕವನ್ನು, ಅಂದರೆ ಸ್ಥಾನ ಬೆಲೆಯಲ್ಲಿ ಐದಂಕಿ ಸಂಖ್ಯೆಗಳ ಪರಿಚಯನ ನೀವಾಗಲೇ ಮಾಡ್ಕೊಂಡಿದ್ದೀರಾ. ಮತ್ತೊಮ್ಮೆ ನೋಡೋಣ. ಬಿಡಿ, ಹತ್ತು, ನೂರು, ಸಾವಿರ ಮತ್ತು ಹತ್ತು ಸಾವಿರ. ನೀವೆಲ್ಲ ಜ್ಞಾಪಕದಲ್ಲಿ ಇಟ್ಕೋಬೇಕು. ಪ್ರತಿ ಸ್ಥಾನನೂ ಬಲಗಡೆಯಿಂದ ಎಡಗಡೆಗೆ ಬಂದಾಗ ಹತ್ತತ್ತು ಪಟ್ಟು ಜಾಸ್ತಿ ಆಗ್ತಾ ಬರುತ್ತೆ. ಈ ಸ್ಥಾನದ ಒಂದು ಗಮನದಲ್ಲಿ ಇಟ್ಕೊಂಡು ನಾವೇನು ಮಾಡಬೇಕು? ಸಂಕಲನವನ್ನು ಮಾಡಬೇಕು. ಹಾಗಾದರೆ ಈ ಎರಡು ಐದಂಕಿ ಸಂಖ್ಯೆಗಳ ಮೊತ್ತವನ್ನು ಈಗ ಕಂಡುಹಿಡಿಬೇಕು. ಕಂಡು ಹಿಡಿಯೋಕೆ ಮುಂಚೆ ಏನು ಮಾಡಬೇಕು ಮಕ್ಕಳ? ಈ ಸಂಖ್ಯೆಗಳನ್ನು ಸರಿಯಾಗಿ ಓದ್ಕೋಬೇಕು. ಓದ್ಕೊಂಡು ಸ್ಥಾನ ಬೆಲೆ ಪಟ್ಟಿಯಲ್ಲಿ ಬರ್ಕೊಳ್ಬೇಕು. ನೋಡಿ ಮಕ್ಕಳ, ಚಿಕ್ಕ ಮಕ್ಕಳಾಗಿರ್ತಕ್ಕಂಥ ನೀವು ನಿಮಗೆ ಸ್ಥಾನ ಬೆಲೆಯ ಒಂದು ಪೂರ್ಣ ತಿಳುವಳಿಕೆ ಬರೋವರೆಗೂ ಕೂಡ ನೀವು ಸ್ಥಾನ ಬೆಲೆ ಪ್ರಕಾರನೇ ಬರ್ಕೊಂಡು ಸುಮಾರು ಲೆಕ್ಕಗಳನ್ನು, ಅತಿ ಹೆಚ್ಚಿನ ಲೆಕ್ಕಗಳನ್ನು ಮಾಡಿ ತದನಂತರ ನೀವು ಮುಂದೆ ಸ್ಥಾನ ಬೆಲೆ ಬರೀದೇನೆ ಹಾಗೆ ಒಂದ್ರ ಕೆಳಗಡೆ ಒಂದು ನೀವು ಬರ್ಕೊಂಡು ಮಾಡಬಹುದು. ಎರಡನೇ ಲೆಕ್ಕನೇ ಮೂರನೇ ಲೆಕ್ಕನೇ ಹಾಗೆ ಮಾಡೋಕ್ಕೆ ಹೋಗ್ತೀರಾ, ಕೆಲವು ಸರಿ ಎಲ್ಲಾನು ಐದೈದು ಅಂಕಿನೇ ಕೊಟ್ಟಿರಲ್ಲ, ಆವಾಗ ನಿಮಗೆ ಸಮಸ್ಯೆ ಆಗುತ್ತೆ. ಹಾಗಾದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಸಂಖ್ಯೆ ಯಾವ್ಯಾವುದು ನೋಡೋಣವಾ? ಇಪ್ಪತ್ತೆಂಟು ಸಾವಿರದ ನಾನ್ನೂರ ತೊಂಬತ್ತು ಮತ್ತು ಅರವತ್ತೊಂದು ಸಾವಿರದ ಮುನ್ನೂರ ಆರು. ಹಾಗಾದರೆ ಈ ಎರಡು ಐದಂಕಿ ಸಂಖ್ಯೆಗಳ ಸಂಕಲನವನ್ನು ಹೇಗೆ ಸುಲಭವಾಗಿ ಅರ್ಥೈಸ್ಕೋಬೇಕು ಅಂತ ಒಂದು ಚಟುವಟಿಕೆ ಮೂಲಕ ನೋಡ್ಕೊಂಬರೋಣ.
ಮಕ್ಕಳೇ, ಐದಂಕಿಯ ಸಂಖ್ಯೆಗಳ ಮೊತ್ತ ಕಂಡು ಹಿಡೀರಿ ಅಂತ ಕೊಟ್ಟಾಗ ನಾವು ಆ ಸಂಖ್ಯೆಗಳನ್ನು ಸರಿಯಾಗಿ ಓದ್ಕೋಬೇಕು. ಇಲ್ಲಿ ಎರಡು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಮೊದಲನೇ ಸಂಖ್ಯೆ ಇಪ್ಪತ್ತೆಂಟು ಸಾವಿರದ ನಾನ್ನೂರ ತೊಂಬತ್ತು, ಎರಡನೇ ಸಂಖ್ಯೆ ಅರವತ್ತೊಂದು ಸಾವಿರದ ಮುನ್ನೂರ ಆರು. ಇದು ಓದ್ಕೊಂಡ ನಂತರ ನಾವೇನು ಮಾಡಬೇಕು, ಮೊತ್ತ ಕಂಡುಹಿಡಿಬೇಕು ಅಂದರೆ ಅವುಗಳನ್ನು ಅವುಗಳ ಸ್ಥಾನ ಬೆಲೆಗೆ ಅನುಗುಣವಾಗಿ ಬರ್ಕೋಬೇಕು. ನೋಡಿ ಮಕ್ಕಳ, ಇಲ್ಲಿ ಎರಡೂ ಸಂಖ್ಯೆನೂ ನಾವು ಅವುಗಳ ಸ್ಥಾನ ಬೆಲೆಗೆ ಅನುಗುಣವಾಗಿ ಬರ್ಕೊಂಡಿದ್ದೀವಿ. ಇವುಗಳ ಮೊತ್ತ ಕಂಡುಹಿಡಿಲಿಕ್ಕೆ ನಾನು ಇಲ್ಲಿ ಅಬ್ಯಾಕಸನ್ನು ಬಳಸ್ತಾ ಇದ್ದೀನಿ. ಈ ಅಬ್ಯಾಕಸಲ್ಲಿ ಹತ್ತು ಸಾವಿರದ ಸ್ಥಾನದವರೆಗೂ ಕೂಡ ನಾವು ಬಿಲ್ಲೆಗಳನ್ನು ಬಳಸಬಹುದು. ನೀವು ಗಮನಿಸಬೇಕು, ಈ ಹಳದಿ ಸ್ಥಾನ ಅಂದರೆ ಒಂದನೇ ಸ್ಥಾನವು ಹತ್ತರ ಹತ್ತು ಪಟ್ಟು ಹತ್ತನೇ ಸ್ಥಾನ ಇದೆ, ಇದರ ಹತ್ತು ಪಟ್ಟು ನೂರನೇ ಸ್ಥಾನ, ಇದರ ಹತ್ತು ಪಟ್ಟು ಸಾವಿರ ಸ್ಥಾನ, ಇದರ ಹತ್ತು ಪಟ್ಟು ಹತ್ತು ಸಾವಿರ ಸ್ಥಾನ. ಹಾಗಾದರೆ ಇಲ್ಲಿ ಬಳಸ್ತಕ್ಕಂಥ ಬಿಲ್ಲೆಗಳನ್ನು ಕೂಡ ನೀವು ಗಮನಿಸಬೇಕು. ಬಿಡಿ ಸ್ಥಾನಕ್ಕೆ ಹಳದಿ ಬಿಲ್ಲೆಗಳು, ಹತ್ತನೇ ಸ್ಥಾನಕ್ಕೆ ನೀಲಿ ಬಿಲ್ಲೆಗಳು, ನೂರನೇ ಸ್ಥಾನಕ್ಕೆ ಹಸಿರು ಬಿಲ್ಲೆಗಳು, ಸಾವಿರ ಸ್ಥಾನಕ್ಕೆ ಕೆಂಪು ಬಿಲ್ಲೆಗಳು, ಹಾಗೆ ಹತ್ತು ಸಾವಿರ ಸ್ಥಾನಕ್ಕೆ ಬಿಳಿ ಬಿಲ್ಲೆಗಳು. ಈಗ ಮೊದಲನೇ ಸಂಖ್ಯೆ ಇಪ್ಪತ್ತೆಂಟು ಸಾವಿರದ ನಾನ್ನೂರ ತೊಂಬತ್ತು. ಹಾಗಾದರೆ ಹಳದಿ ಬಿಲ್ಲೆಗಳನ್ನ ಎಷ್ಟು ತಗೋಬೇಕು ನಾವು? ಸರಿಯಾಗಿ ಹೇಳಿದ್ರಿ ಮಕ್ಕಳ, ಇಲ್ಲಿ ಸೊನ್ನೆ ಇರೋದ್ರಿಂದ ನಾವು ಯಾವುದೇ ಬಿಲ್ಲೆಗಳನ್ನು ತಗೊಳ್ಳೋ ಹಾಗಿಲ್ಲ. ಬಿಡಿ ಸ್ಥಾನಕ್ಕೆ ಯಾವುದೇ ಬಿಲ್ಲೆಗಳಿಲ್ಲ. ಹಾಗೆ ಹತ್ತನೇ ಸ್ಥಾನಕ್ಕೆ ಒಂಬತ್ತಿರೋದ್ರಿಂದ ನೀಲಿ ಬಿಲ್ಲೆಗಳನ್ನು ನಾವು ಒಂಬತ್ತು ತಗೋಬೇಕು. ನೋಡಿ ಮಕ್ಕಳ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ನೂರನೇ ಸ್ಥಾನಕ್ಕೆ ನಾಲ್ಕು ಇರೋದ್ರಿಂದ ನಾವು ಹಸಿರು ಬಣ್ಣದ ನಾಲ್ಕು ಬಿಲ್ಲೆಗಳನ್ನು ತಗೋಬೇಕು. ಒಂದು, ಎರಡು, ಮೂರು, ನಾಲ್ಕು. ಸಾವಿರ ಸ್ಥಾನಕ್ಕೆ ಎಂಟು ಸಂಖ್ಯೆ ಇರೋದ್ರಿಂದ ನಾವು ಇಲ್ಲಿ ಎಂಟು ಬಿಲ್ಲೆಗಳನ್ನು ತಗೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಹಾಗೆ ಹತ್ತು ಸಾವಿರ ಸ್ಥಾನಕ್ಕೆ ಎರಡು ಸೂಚನೆ ಇರೋದ್ರಿಂದ ನಾವು ಎರಡು ಬಿಲ್ಲೆಗಳನ್ನು ತಗೋಬೇಕು. ಒಂದು, ಎರಡು. ಈಗ ಎರಡನೇ ಸಂಖ್ಯೆ ಗಮನಿಸಿ, ಅರವತ್ತೊಂದು ಸಾವಿರದ ಮುನ್ನೂರ ಆರು. ಹಾಗಾದರೆ ಬಿಡಿ ಸ್ಥಾನಕ್ಕೆ ಅಂದರೆ ಹಳದಿ ಬಿಲ್ಲೆಗಳನ್ನು ಎಷ್ಟು ತಗೋಬೇಕು ನಾವು?
ಸರಿಯಾಗಿ ಹೇಳಿದ್ರಿ, ಆರು ಬಿಲ್ಲೆಗಳನ್ನು ತಗೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಹಾಗೆ ಹತ್ತನೇ ಸ್ಥಾನಕ್ಕೆ ಸೊನ್ನೆ ಇರೋದ್ರಿಂದ ನೀಲಿ ಬಿಲ್ಲೆಗಳನ್ನು ನಾವು ತಗೊಳ್ಳೋ ಹಾಗೆ ಇಲ್ಲ. ನೂರನೇ ಸ್ಥಾನಕ್ಕೆ ಮೂರು ಇರೋದ್ರಿಂದ ಹಸಿರು ಬಣ್ಣದ ಬಿಲ್ಲೆಗಳನ್ನು ನಾವು ಮೂರು ಹಾಕಬೇಕಿಲ್ಲಿ. ಒಂದು, ಎರಡು, ಮೂರು. ಸಾವಿರ ಸ್ಥಾನಕ್ಕೆ ಒಂದಿರೋದ್ರಿಂದ ಕೆಂಪು ಬಣ್ಣದ ಬಿಲ್ಲೆಗಳನ್ನು ಒಂದು ಹಾಕಬೇಕು. ಹತ್ತು ಸಾವಿರ ಸ್ಥಾನಕ್ಕೆ ಆರು ಇರೋದ್ರಿಂದ ಬಿಳಿ ಬಣ್ಣದ ಬಿಲ್ಲೆಗಳನ್ನು ನಾವು ಆರು ಹಾಕಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಸರಿನಾ ಮಕ್ಕಳೇ? ಈಗ ಬಿಲ್ಲೆಗಳನ್ನು ಆಯಾ ಸ್ಥಾನಗಳಿಗೆ ಅನುಗುಣವಾಗಿ ಹಾಕ್ತಾ ಹೋದ್ವಿ. ಈಗ ಎಣ್ಸೋಣ ಮೊತ್ತ ಎಷ್ಟಾಯಿತು ಅಂತ. ಎಣ್ಸಿ ಮಕ್ಕಳ, ಬಿಡಿ ಸ್ಥಾನದಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಹತ್ತನೇ ಸ್ಥಾನದಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ನೂರನೇ ಸ್ಥಾನದಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಸಾವಿರ ಸ್ಥಾನದಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಹತ್ತು ಸಾವಿರ ಸ್ಥಾನದಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ನೀವಿಲ್ಲಿ ಇನ್ನೊಂದು ಗಮನಿಸಬೇಕು, ಎಲ್ಲೆಲ್ಲಿ ಒಂಬತ್ತಿದೆಯೋ ಅಲ್ಲಿ ಮತ್ತೆ ನಾವು ಇನ್ನೂ ಬಿಲ್ಲೆಗಳನ್ನು ಹಾಕೋ ಹಾಗೆ ಇಲ್ಲ, ಎಲ್ಲ ತುಂಬ ಹೋಗಿದೆ, ಹೌದಲ್ವಾ? ಹಾಗಾದರೆ ಇದರ ಮೊತ್ತವನ್ನು ನಾವು ಬರೆಯೋಣವಾ ಈಗ? ಬಿಡಿ ಸ್ಥಾನದಲ್ಲಿ ಆರು, ಹತ್ತನೇ ಸ್ಥಾನದಲ್ಲಿ ಒಂಬತ್ತು, ನೂರನೇ ಸ್ಥಾನದಲ್ಲಿ ಏಳು, ಸಾವಿರ ಸ್ಥಾನದಲ್ಲಿ ಒಂಬತ್ತು, ಹಾಗೆ ಹತ್ತು ಸಾವಿರ ಸ್ಥಾನದಲ್ಲಿ ಎಂಟು. ಹಾಗಾದರೆ ನಮ್ಮ ಉತ್ತರ ಎಂಬತ್ತೊಂಬತ್ತು ಸಾವಿರದ ಏಳುನೂರ ತೊಂಬತ್ತಾರು. ನಮ್ಮ ಉತ್ತರ ಎಷ್ಟು ಮಕ್ಕಳ? ಎಂಬತ್ತೊಂಬತ್ತು ಸಾವಿರದ ಏಳ್ನೂರ ತೊಂಬತ್ತಾರು. ಸುಲಭ ಆಯ್ತಲ್ವಾ ನಮಗೆ ಆ ಬ್ಯಾಕಸಿಂದ?
ಮಕ್ಕಳೇ, ಚಟುವಟಿಕೆ ನೋಡ್ಕೊಂಬಂದ್ರಲ್ವಾ? ಈಗ ಆ ಸಂಖ್ಯೆಗಳ ನಾವು ಸ್ಥಾನ ಬೆಲೆ ಪ್ರಕಾರ ಬರ್ಕೊಂಡು ಅದರ ಮೊತ್ತ ಎಷ್ಟು ಬಂತು ಅಂಥೇಳಿ ನೋಡೋಣ. ಈ ಎರಡು ಸಂಖ್ಯೆಗಳ ಮೊತ್ತ ಎಂಬತ್ತೊಂಬತ್ತು ಸಾವಿರದ ಏಳುನೂರ ತೊಂಬತ್ತಾರು. ಈಗ ನೋಡಿ ಮಕ್ಕಳ, ಆಗಲೇ ನಾನು ನಿಮಗೆ ಚಿಕ್ಕದಾಗಿ ಹೇಳಿದ್ದೆ, ಸಂ ಎಲ್ಲ ಸಂಖ್ಯೆಗಳು ಐದಂಕಿ ಸಂಖ್ಯೆಗಳನ್ನೇನು ಕೊಡಲ್ಲ, ಸ್ಥಾನಗಳು ಹೆಚ್ಚು ಕಡಿಮೆ ಆಗತ್ತೆ. ಈಗ ಇಲ್ಲಿ ಗಮನವಿಟ್ಟು ಸಂಖ್ಯೆಗಳನ್ನು ಓದ್ಕೊಳ್ಳಿ. ಮೂವತ್ತೆರಡು ಸಾವಿರದ ನಾನ್ನೂರ ಎಪ್ಪತ್ತು ಮತ್ತು ಐದು ಸಾವಿರದ ನೂರ ನಾಲ್ಕು. ಈಗ ಪ್ರಯತ್ನಿಸಿ ಹೇಗೆ ಮಾಡಬಹುದು ಅಂತ ನಿಮಗೆ ಹತ್ತು ಸೆಕೆಂಡ್ಗಳ ಕಾಲಾವಕಾಶ ಕೊಡ್ತೇನೆ. ಹಾಂ, ಬರ್ಕೋತಾ ಇದ್ದೀರಲ್ವಾ? ಮಾಡ್ತಾ ಇದ್ದೀರಾ? ಉತ್ತರ ಬಂದೇ ಬಿಡ್ತು. ನೋಡೋಣ ಹಾಗಾದರೆ ನೀವು ಸ್ಥಾನ ಬೆಲೆಗೆ ಸರಿಯಾಗಿ ಬರ್ಕೊಂಡಿದ್ದೀರಾ ಇಲ್ಲ ಅಂತ ನೋಡೋಣ.
ಮೊದಲನೇ ಸಂಖ್ಯೆ ಮೂವತ್ತೆರಡು ಸಾವಿರದ ನಾನ್ನೂರ ಎಪ್ಪತ್ತು. ಮೂರನ್ನು ಹತ್ತು ಸಾವಿರ ಸ್ಥಾನದಿಂದ ಶುರು ಮಾಡ್ಕೊಂಡು ಬರ್ಕೊಂಡು ಹೋಗ್ತೀವಿ. ಆದರೆ ಎರಡನೇ ಸಂಖ್ಯೆ ಐದು ಸಾವಿರದ ನೂರ ನಾಲ್ಕು. ಮಕ್ಕಳೇ, ಇಲ್ಲೇನೆ ನೀವು ಎಡವೋದು. ಏನು ಮಾಡ್ತೀರಾ? ಇಲ್ಲಿ ಮೂರು ಎಲ್ಲಿಂದ ಬರ್ದಿರ್ತೀರೋ ಅದೇ ಸ್ಥಾನಕ್ಕೆ ಐದನ್ನು ಬರೆದು ಬಿಡ್ತೀರಾ. ಹಾಗಾಗಿ ನಮಗೆ ಉತ್ತರ ತಪ್ಪು ಬರುತ್ತೆ ಸಂಕಲನ ಮಾಡಿದಾಗ. ಆದರೆ ಇದು ಐದು ಬಂದ್ಬಿಟ್ಟು ಸಾವಿರ ಸ್ಥಾನಕ್ಕೆ ಬರ್ ಬರಬೇಕು. ಹಾಗಾಗಿ ಸಾವಿರ ಸ್ಥಾನದಲ್ಲಿ ನಾವು ಐದು ಬರಿತೀವಿ. ಐದರಿಂದ ಬರ್ಕೊಂಡು ಶುರು ಮಾಡ್ಕೊಂಡು ಹೋಗ್ತೀವಿ. ಐದು ಸಾವಿರದ ನೂರ ನಾಲ್ಕು. ಹಾಂ, ಈಗ ನಿಮಗೆ ಉತ್ತರ ಬರೋದು ಎಷ್ಟು? ಮೊತ್ತ ಮೂವತ್ತೇಳು ಸಾವಿರದ ಐದುನೂರ ಎಪ್ಪತ್ನಾಲ್ಕು. ಮಕ್ಕಳೇ, ಇನ್ನೊಂದು ವಿಷಯ, ಇಲ್ಲಿ ಈ ಎರಡೂ ಸಂಖ್ಯೆಗಳನ್ನು ಒಂದು ಸಂಕಲ್ಯ ಒಂದು ಸಂಕಲಕ ಅಂತ ಬರೆದಿರ್ತೀವಿ. ಇಲ್ಲಿ ಪ್ಲಸ್ ಚಿಹ್ನೆ ನೀವು ಗಮನಿಸಬೇಕು. ಪ್ಲಸ್ ಚಿಹ್ನೆ ಅಂದರೆ ಸಂಕಲನ ಮಾಡಬೇಕು ಅಂತ. ಬಂದಿರೋ ಉತ್ತರವನ್ನು ನಾವು ಮೊತ್ತ ಅಂಥೇಳಿ ಕರಿತೇವೆ. ಇಲ್ಲಿ ಒಂದು ಹೇಳಿಕೆ ಸಮಸ್ಯೆ ಇದೆ, ಓದ್ಕೊಳ್ಳೋಣ, ಸರಿಯಾಗಿ ಓದ್ಕೊಂಡು ಅರ್ಥೈಸ್ಕೊಳ್ಳೋಣ. ಮಲ್ಲಪ್ಪನು ತನಗೆ ಒಂದು ಸ್ಕೂಟರ್ ಹಾಗೂ ತನ್ನ ಮಗನಿಗೆ ಒಂದು ಸೈಕಲ್ ಕೊಂಡನು. ಸ್ಕೂಟರ್ನ ಬೆಲೆಯು ಮೂವತ್ತ್ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೊಂದು ರೂಪಾಯಿಗಳು. ಸೈಕಲ್ನ ಬೆಲೆಯು ಹನ್ನೆರಡು ಸಾವಿರದ ಐದು ನೂರು ರೂಪಾಯಿಗಳು. ಮಲ್ಲಪ್ಪನು ಇವುಗಳನ್ನು ಕೊಂಡುಕೊಳ್ಳಲು ನೀಡಿದ ಒಟ್ಟು ಹಣವನ್ನು ಕಂಡುಹಿಡಿಯಿರಿ. ಹಾಗಾದರೆ ಇಲ್ಲಿ ನಾವೇನು ಮಾಡಬೇಕು? ಸರಿಯಾಗಿ ಹೇಳಿದ್ರಿ ಮಕ್ಕಳೇ, ಈ ಎರಡೂ ಸ್ಕೂಟರು ಮತ್ತು ಸೈಕಲ್ನ ಬೆಲೆಗಳನ್ನು ಕೂಡಿಸ್ಬೇಕು, ಸಂಕಲನ ಮಾಡಬೇಕು. ಹಾಗಾದರೆ ಇದ್ರ ಪರಿಹಾರ, ಸ್ಕೂಟರ್ನ ಬೆಲೆ is equal to ಮೂವತ್ತ್ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೊಂದು ರೂಪಾಯಿಗಳು. ಸೈಕಲ್ನ ಬೆಲೆ is equal to ಹಾಂ ಹನ್ನೆರಡು ಸಾವಿರದ ಐದು ನೂರು ರೂಪಾಯಿಗಳು. ಹಾಗಾದರೆ ಇದನ್ನು ಸ್ಥಾನ ಬೆಲೆ ಪ್ರಕಾರ ನಾವು ಕೂಡಿಸ್ಬಿಟ್ಟು ಉತ್ತರ ಏನು ಬಂತು ನಮಗೆ? ನಲವತ್ತಾರು ಸಾವಿರದ ಏಳುನೂರ ಇಪ್ಪತ್ತೊಂದು ರೂಪಾಯಿಗಳು. ಈ ಬಂದಿರೋ ಅಂಥ ಉತ್ತರವನ್ನು ನಾವು ಇಲ್ಲಿ ಬರಿಬೇಕು. ಹಾಗಾದರೆ ಮಲ್ಲಪ್ಪನು ನೀಡಿದ ಒಟ್ಟು ಹಣ ಎಷ್ಟು ಮಕ್ಕಳ? ನಲವತ್ತಾರು ಸಾವಿರದ ಏಳುನೂರ ಇಪ್ಪತ್ತೊಂದು ರೂಪಾಯಿಗಳು. ಈಗ ನಿಮಗೆ ಹೇಳಿಕೆ ಸಮಸ್ಯೆ ಬಿಡಿಸೋದು ಸುಲಭ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಅಲ್ವಾ? ಸರಿ, ಇನ್ನು ಯಾವುದೇ ಹೇಳಿಕೆ ಸಮಸ್ಯೆ ಕೊಟ್ಟರೂ ಕೂಡ ನೀವು ಒಂದು ಸರಿ ಇಲ್ಲದೆ ಇದ್ರೂ ಪರವಾಗಿಲ್ಲ, ಒಂದಕ್ಕಿಂತ ಹೆಚ್ಚು ಸರಿ ಓದ್ಕೊಂಡ್ರೂ ಪರವಾಗಿಲ್ಲ, ನಿಧಾನವಾಗಿ ಓದ್ಕೊಂಡು ಅರ್ಥೈಸ್ಕೊಂಡು ಏನು ಮಾಡಬೇಕು ಅಂತ ತಿಳ್ಕೊಂಡು ಇದನ್ನು ಪರಿಹಾರ ರೂಪದಲ್ಲಿ ನೀವು ಸಮಸ್ಯೆಯನ್ನು ಬಿಡಿಸಿ ಇದಕ್ಕೆ ಪರಿಹಾರ ಕಂಡುಕೊಳ್ಳಿ ಮತ್ತು ಉತ್ತರವನ್ನು ನೀಟಾಗಿ ಬರಿಬೇಕು.
ಇಲ್ಲಿವರೆಗೂ ನೀವೇನು ಕಲ್ತಿದ್ದೀರಾ ಮಕ್ಕಳ? ಐದು ಅಂಕಿಯ ಸಂಖ್ಯೆಗಳನ್ನು ನೀವು ಸಂಕಲನ ಮಾಡೋದನ್ನು ಕಲ್ತಿದ್ದೀರಾ. ಇವತ್ತಿನ ಅವಧಿಯಲ್ಲಿ ನೀವು ದಶಕವಿಲ್ಲದೆ ಸಂಕಲನ ಮಾಡೋದನ್ನು ಕಲ್ತಿದ್ದೀರಾ. ಮತ್ತು ಹೇಳಿಕೆ ಸಮಸ್ಯೆಗಳನ್ನು ಅರ್ಥೈಸ್ಕೊಂಡು ಅದಕ್ಕೆ ಹೇಗೆ ಪರಿಹಾರ ಕಂಡುಹಿಡಿಬೇಕು ಅಂತ ಕೂಡ ಕಲ್ತಿದ್ದೀರಾ. ಹಾಗಾದರೆ ನಿಮಗೆ ಇಲ್ಲಿ ಒಂದು ಮನೆಗೆಲಸ ಇದೆ. ಅಂದರೆ ನೀವು ಎಷ್ಟರ ಮಟ್ಟಿಗೆ ಕಲ್ತಿದ್ದೀರಾ ಅದನ್ನು ನೀವು ಈ ಮ ಗೃಹಪಾಠ ಅಂದರೆ ಮನೆ ಕೆಲಸ ಮಾಡಿಬಿಟ್ಟು ಸರಿಯಾಗಿ ಉತ್ತರ ಕಂಡು ಹಿಡಿದು ನಿಮ್ಮ ಮನೆ ಹತ್ರ ಇರ್ತಕ್ಕಂಥ ಶಿಕ್ಷಕರು ಅಥವಾ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಹಿರಿಯರು ಅವ್ರಿಗೆ ತೋರಿಸ್ಬಿಟ್ಟು ತಪ್ಪಿದರೆ ಸರಿಪಡಿಸ್ಕೊಳ್ಳಿ, ತಿದ್ಕೊಳ್ಳಿ. ಹಾಗೆ ಪುಸ್ತಕದಲ್ಲಿರ್ತಕ್ಕಂಥ ಇನ್ನೂ ಹೆಚ್ಚಿನ ಲೆಕ್ಕಗಳನ್ನು ನೀವು ಅಭ್ಯಾಸ ಕೂಡ ಮಾಡಿ ತೋರಿಸಿ ಸರಿಪಡಿಸ್ಕೊಳ್ಳಿ. ಧನ್ಯವಾದಗಳು ಮಕ್ಕಳೇ. ನನ್ನ ಹೆಸರು ಉಮಾ ಅಂತ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸರ್ಬಂಡೆಪಾಳ್ಯ ಇಲ್ಲಿ ಸಹ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಅವಧಿಯಲ್ಲಿ.
ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.